ಸೋಪಾನ 19. ಇಹನಾ ಆತ್ಮನು ಆವರಿಸಿ ಕಣಕಣವನು. ಶ್ರೀ ಜನ್ಮ ಕಲ್ಯಾಣ ಸಂಪುಟ, ಮಹಾವೀರ ಮಹಾದರ್ಶನ. ಇಹನಾ ಆತ್ಮನು ಆವರಿಸಿ ಕಣಕಣವನು ಕುಣಿ ಕುಣಿದಿತ್ತು ಆ ಬೆಳಗನೇ ಸರನವಿಲೋ, ಕುಣಿ ಕುಣಿದಿತ್ತು ಆ ಬೆಳಗನೇ ಸರನವಿಲೋ, ಗರಿಗೆದರಿ ಗಿರಿಯಂಚಿನಲಿ ಮುಂಜಾವ ಹಕ್ಕಿಗಳ ಗಾನವನ್ನನುಸರಿಸಿ ಅಲೆಮದ್ದಲೆಗಳ ತಾಳಕ್ಕನುಗುಣವಾಗಿ ಹರ್ಷವನು ಸಿಂಪಡಿಸಿ ಮುಗಿಸಿ ಪ್ರಾತಃ ವಿಧಿಗಳನ್ನು ತ್ರಿಶಲಾದೇವಿ ಅಲಂಕರಿಸಿಕೊಂಡೋ ಎಂದಿನೊಲು ಮುಡಿದೋ ಕೊಳ್ಳುತ್ತಿರೆ ಮಲ್ಲಿಗೆಯ ಮಾಲೆಯನು ಇದ್ದನಲ್ಲಿಯೇ ಬಾಲಕ ವರ್ಧಮಾನನು ವೀಕ್ಷಿಸುತ್ತ ಜನನಿಯನು ಮೂಡಿತೊಂದು ಯೋಚನಾ ಗರಿಕೆಯವಳ ಮನದೊಳಗೆ ಆ ಕ್ಷಣದೇ ಮೂಡಿಸಲೆಂದು ಸುತನಲಿ ಆಸಕ್ತಿಯನು ಲೌಕಿಕೆದೆಡೆಗೆ ಅಂತೆ ಕೇಳಿದಳವನನು ಕುವರ ನೋಡುತಿಹೆಯೇನು ಕೌತುಕದಿ ನಾನಿಂತು ಅಲಂಕರಿಸಿಕೊಳ್ಳುತ್ತಿಹುದನು ನೀನು ಹೇಳೆನಗೆ. ಶೋಭಿಸುವುದೆಂತಿ ಪುಷ್ಪಮಾಲೆಯನು ಕೊರಳಲಿ ಹೆಚ್ಚಹುದಲ್ಲವೇನು ಇದರಿಂದಲೆನ್ನ ಸೌಂದರ್ಯವು ನಿಜಧೀ. ಅಮ್ಮ ನಿಜ ಹೇಳಲೇನು ಶೋಭೆಯಾವುದು ಚಂದ್ರನಿಗೆ ಆಗಿರಲವನು ಸಹಜ ಸೌಂದರ್ಯ ನಿಧಿಯೇ. ಇಹಿರಿ ನೀನು ನಿಜದಲಾ ಪೌರ್ಣಮಿಯಂತೆ ಈ ಅರಮನೆಗೆ ಮತ್ತೀ ರಾಜ್ಯಕ್ಕೆ.
ಆದರೆ ಭೂಷಣವಲ್ಲವೇ ಮನುಜರಿಗೆ ಆತ್ಮ ಸೌಂದರ್ಯವೇ, ಇಹುದೇನು ಆ ಆತ್ಮನೆಂಬುವಗೆ ಅಲಂಕಾರದ ಅವಶ್ಯಕತೆ. ನಮ್ಮ ಗೊತ್ತೇನು ನಿಮಗೆ ಕಿತ್ತುದರಿಂದ ನೀವೀ ಹೂಗಳನ್ನು ಅದೆನಿತು ನೋವಾಗಿಹುದೆಂದು ಆಲತೆಗೆ ಅಂತೇ ಬಂದು ಯಾರಾದರೂ ಇಲ್ಲಿಗೆ ಕತ್ತರಿಸಿ ಒಯ್ದರೆನ್ನ ಕೊರಳನು ಎನಿಸುವುದೆಂತು ನಿಮಗೆ. ಹರಿಯಲಾಗದ ಈ ಪುಟ್ಟ ಬಾಯಲಿ ಹೊರಟ ಬೆಟ್ಟದಂತ ಮಾತನು ನಿಂತಳ ತ್ರಿಶಲೆ ಗೊಂದಲದಿ. ಬಳಿಕ ನುಡಿದಳವಳು ಸಾವರಿಸಿಕೊಳ್ಳುತ್ತಲಿ, ಮಗು ಬಲು ಸಣ್ಣವನು ನೀನಿನ್ನೋ, ಈಗ ಅರ್ಥವಾಗದು ನಿನಗೇನೋ, ಬಳಿಕ ಅರಿವಾಗುವುದು ನಿನಗೆ ತಂತಾನೆಯೆಲ್ಲವೂ. ನಗುತ ಹೊಸ ಮುಗುಳು ಬಿರಿವಂದದಿ ಧಾರೆ ಕಂಟೆರೆ ವಂದದಿ ಅಂದನ ವರ್ಧಮಾನ ನೀ ಪರಿಯಲಿ. ಎಂತಹ ಪರಿ! ಶ್ರೀ ಜನ್ಮ ಕಲ್ಯಾಣ ಸಂಪುಟದಲ್ಲಿ ಮಹಾಕವಿ ಡಾಕ್ಟರ್ ರಥಾರ ಶೇಖರ್ ಅವರು ಎಂತಹ ಶಾಬ್ದಿಕ ಸಂಪತ್ತನ್ನು ಇಲ್ಲಿ ನಮ್ಮೆಲ್ಲರಿಗೂ ವಿನಿಮಯ ಮಾಡಿದ್ದಾರೆ. ಅಬ್ಬಾ, ಇಹನಾ ಆತ್ಮನು ಆವರಿಸಿ ಕಣ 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 ಕಣವನು. ಆತ್ಮ ಅನಂತಯಾತ್ರಿಕ ಅನ್ನುವುದು ಜೈನಾಗಮದಲ್ಲಿ ಹೇಳಲಾಗಿದೆ. ಹಬ್ಬ, ಅಲ್ಲಿ ವರ್ಣನೆ ಬರುತ್ತೆ. ಕುಣಿ ಕುಣಿದಿತ್ತು ಆ ಬೆಳಗನೇ ಸರಣವಿಲು. ಬೆಳಗಿನ ಜಾವ ಆ ಸೂರ್ಯ ನವಿಲು ತನ್ನ ಗರಿಯನ್ನ ಕೆದರಿ ಹೇಗೆ ಮೂಡುವನೋ ಹಾಗೆ ಅರುಣ ಕಿರಣಗಳನ್ನ ಆ ಸಿಂಪಡಿಸಿ ಆಗಸದಲ್ಲಿ ಶೋಭಾಯಮಾನವಾಗಿ ಕಂಗೊಳಿಸ್ತಾ ಇದ್ದಾನಂತೆ ಅರುಣ ಅಂದರೆ ಸೂರ್ಯ. ಹೀಗಿರುವಾಗ ಬೆಳಗ್ಗೆ ತನ್ನ ಪ್ರಾತಃವಿಧಿಗಳನ್ನು ತ್ರಿಶಲಾದೇವಿ ಪೂರೈಸಿಕೊಂಡು ಅಲಂಕಾರವನ್ನು ಮಾಡಿಕೊಳ್ಳು ತನ್ನ ಅಂತಃಪುರದಲ್ಲಿದ್ದಾಳೆ. ಬಾಲಕ ವರ್ಧಮಾನನು ಕೂಡ ಅವಳ ಸನಿಹನೇ ಇದ್ದಾನೆ. ಅವಳಿಗೆ ಹೇಗಾದರೂ ಮಾಡಿ ಲೌಕಿಕದ ಕಡೆ ತಿರುಗಿಸ್ಬೇಕು ತನ್ನ ಮಗನನ್ನ ಅಂತ ಹೇಳಿ ಅವನಿಗೆ ಕುರಿತು ಹೇಳ್ಕೊಬರ, ನೋಡ್ತಾ ಇದೀಯ ನೀನು, ಎಷ್ಟು ಕೌತುಕವಾಗಿದೆ, ನಾನು ಅಲಂಕಾರ ಮಾಡ್ಕೊಂಡಿದ್ದೀನಲ್ಲ, ಚೆನ್ನಾಗಿ ಕಾಣ್ತಿದ್ದೀನಲ್ವಾ ನನ್ನ ಅಂತ ಹೇಳಿದಾಗ, ನನ್ನ ಸೌಂದರ್ಯ ಚೆನ್ನಾಗಿದೆ ಅಲ್ವಾ ಅಂತಕ್ಕಂಥದ್ದು ನಮ್ಮ ತಾಯಿ ಮಗನನ್ನೇ ಕೇಳ್ತಾಳಂತೆ.
ಆಗ ವರ್ಧಮಾನ ಹೇಳ್ತಾನಂತೆ, ತಾಯಿ ಅಮ್ಮ, ನಾನು ನಿಜ ಹೇಳ್ತಾ ಇದ್ದೀನಿ, ಚಂದ್ರನಿಗೆ ಯಾವುದು ಶೋಭೆ? ಅವನು ಸಹಜ ಸೌಂದರ್ಯದಿಂದಲೇ ಚಂದಿರ ಸುಂದರನಾಗಿ ಕಾಣ್ತಾ ಇದ್ದಾನೆ. ಆತ ಪೌರ್ಣಿಮೆ ಜನರೆಲ್ಲರೂ ಕೂಡ ಅವನನ್ನು ಚಂದಮಾಮ ಅಂತ ಕರೀತಾರೆ. ಹಾಗೆ ನೀನು ಕೂಡ ಈ ಅರಮನೆಗೆ ನೀನು ಪೌರ್ಣಮಿ ನೀನು, ಮತ್ತೆ ರಾಜ್ಯಕ್ಕೂ ಪೌರ್ಣಮಿ ನೀನು. ಆದರೆ ಈ ಮನುಜರಿಗೆ ನಿಜವಾದ ಸೌಂದರ್ಯ ಆತ್ಮ ಸೌಂದರ್ಯ. ನೋಡಿ, ಜೈನಾಗಮದಲ್ಲಿ ಹೇಳುತ್ತೆ, ಈ ದೇಹ ನಶ್ವರವಾಗಿರ್ತಕ್ಕಂಥದ್ದು, ರಕ್ತ ಮಾಂಸ ಮಲಮೂತ್ರ ಆದಿ ಕಷಾಯಗಳಿಂದ ತುಂಬಿರ್ತಕ್ಕಂಥದ್ದು. ನೋಡಿ, ಈ ದೇಹ ಇಂದಿದ್ದ ಸೌಂದರ್ಯ ನಾಳೆ ಇರುವುದಿಲ್ಲ. ಆದರೆ ಆತ್ಮ ಹಾಗಲ್ಲ. ಆತ್ಮ ಅವನು ಆತ್ಮ ಅನಂತ ಯಾತ್ರಿಕ. ಈ ಜನ್ಮದಲ್ಲಿ ನಮ್ಮ ಪಾಪ ಪುಣ್ಯಕ್ಕನುಗುಣವಾಗಿ ನಮ್ಮ ದೇಹದಲ್ಲಿದೆ. ಆದ್ರಿಂದ ಆತ್ಮನ ಅಲಂಕಾರವನ್ನು ನಾವು ಮಾಡ್ಕೊಳ್ಬೇಕು. ಅಂದರೆ ಆತ್ಮನ ಚಿಂತನೆಯನ್ನು ನಾವು ಸದಾಕಾಲ ಮಾಡಿ, ದೇಹದ ಬಗ್ಗೆ ಎಲ್ಲ ಆತ್ಮನ ಚಿಂತನೆಯನ್ನು ನಾವು ಮಾಡ್ಕೊಳ್ಬೇಕಮ್ಮ. ಅಮ್ಮ, ನೀನು ಮಲ್ಲಿಗೆ ಹೂಗಳನ್ನು ಕಿತ್ತಿದ್ಯಲ್ಲ ಗಿಡದಲ್ಲಿ, ಆ ಲತೆಗೆ ಆ ಬಳ್ಳಿಗೆ ಎಷ್ಟು ನೋವಾಗಿರ್ಬೋದು. ಅದೇ ರೀತಿ ಯಾರಾದರೂ ಬಂದು ನನ್ನ ಕತ್ತನ್ನು ಕತ್ತರಿಸಿ ಹೋದಾಗ ನಿನಗೇನು ಅನಿಸುತ್ತೆ? ಅದು ಹಿಂಸೆ ಅನ್ನೋದಿಲ್ವಾ ಅಂತ ಹೇಳಿ ನೋಡಿ, ಹೂವನ್ನು ಕೀಳುವುದು ಕೂಡ ಅದು ಹಿಂಸೆ ಸಮಾನ ಎಂಬತಕ್ಕಂಥ ಮಾತನ್ನ ಪುಟ್ಟ ಬಾಲಕ ವರ್ಧಮಾನ ಹೇಳ್ತಾನಂತೆ. ಆಗ ಅವಳಿಗೆ ಏನು ಹೇಳಬೇಕು ಗೊತ್ತಾ? ಆ ಪುಟ್ಟ ಬಾಯಲ್ಲಿ ಹೊರಟಂಥ ದಿವ್ಯ ಚಾರುಣಿಗಳನ್ನು ಕೇಳ್ತಾ ಗೊಂದಲಕ್ಕೊಳಗಾಗ್ತಾಳಂತೆ. ಹಾಗೂ ಸಾವರಿಸಿ ಹೇಳ್ತಾಳಂತೆ, ಮಗು ನೀನಿನ್ನೂ ಚಿಕ್ಕವನು, ನಿನಗಿದು ಎಲ್ಲ ಅರ್ಥ ಆಗೋದಿಲ್ಲ, ನಿನಗೆ ಬಳಿಕ ಅರ್ಥ ಆಗ್ತದೆ ತನಗೆ ತಾನೆ ಅಂತ ಹೇಳ್ತಾಳಂತೆ. ನಗುತ್ತ ಹೊಸ ಮುಗುಳು ಬಿರಿ ವಂದದಿ ತಾರೆ. ಆ ತಾರೆ ನಕ್ಷತ್ರ ಹೇಗೆ ಬಿಡಿ ಬಿಡಿಯಾಗಿ ಅರಳಿಕೊಳ್ಳುತ್ತೋ ಹಾಗೆ ವರ್ಧಮಾನನು ಕೂಡ ಆತ್ಮ ಎಂಬತಕ್ಕಂಥ ನಕ್ಷತ್ರ ಅವನಿಗೆ ವಿಕಸಿಸ್ತಾ ಇದೆ ಅಂತಕ್ಕಂಥದ್ದು. ಎಷ್ಟೊಂದು ಮನೋಜ್ಞವಾದಂಥ ಆ ಒಂದು ದೃಶ್ಯವನ್ನು, ಆ ದೃಶ್ಯ ಕಾವ್ಯವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಡಾಕ್ಟರ್ ಲತಾ ರಾಜಶೇಖರ್ ಅವರು. ಅವರಿಗೆ ನೋಡಿ, ಈ ಒಂದು ಭಾಗ ಇದೆಯಲ್ಲ, ಏನು ಆ ತ್ರಿಶಲೆಯ ಪುಷ್ಪ, ಒಂದು ಪುಷ್ಪವನ್ನು ಮುಡಿದುಕೊಳ್ತಕ್ಕಂಥ ಪ್ರಸಂಗ, ಅದನ್ನು ನೋಡಿದ ಬಾಲಕ ವರ್ಧಮಾನನಿಗೆ ಅದು ಹಿಂಸೆ ಅಲ್ವಾ, ಆ ಪುಷ್ಪವನ್ನು ಹಿಡಿದುಕೊಳ್ಬಾರ್ದು ಅಂತಕ್ಕಂಥದ್ದನ್ನು ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ವಿಶೇಷವಾಗಿ ಈ ಕಾವ್ಯದೊಳಗೆ ಸೇರಿಸಿದ್ದಾರೆ. ನೋಡಿ, ಹಿಂಸೆ ಇದೆಯಲ್ಲ, ಭಾವಹಿಂಸೆ ಅಂತಕ್ಕಂಥದ್ದು. ನಾವು ಮನಸ್ಸಿನಲ್ಲೂ ಕೂಡ ಇತರರಿಗೆ ನೋವನ್ನುಂಟು ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಸಾಕು, ಅದು ಭಾವಹಿಂಸೆ ಆಗ್ತದೆ, ಅದರಿಂದ ಪಾಪ ಬಂಧುವಾಗ್ತದೆ. ನಾನು ಸಮ್ಮೇದ್ ಶಿಖರ್ಜಿ, ಗಿರ್ನಾರ್, ಪಾವಾಪುರಿ, ಚಂಪಾಪುರಿ ನೋಡ್ತೀನಿ ಅಂತ ಭಾವನೆಯಲ್ಲಿ ಅಂದ್ಕೊಂಡ್ರೆ ಅದು ಪುಣ್ಯದ ಫಲವಾಗ್ತದೆ ಎಂತಕ್ಕಂಥದ್ದು. ಹೀಗೆ ಒಟ್ಟಿನ ವರ್ಧಮಾನ ಆತನಿಗೆ ಆತ್ಮನಲ್ಲಿ ಶರಣು ಹೋಗ್ತಾ ಇರ್ತಕ್ಕಂಥ ಹಂತ ಹಂತದ ಪ್ರಸಂಗಗಳನ್ನು ನಾವು ಈ ಜನ್ಮ ಕಲ್ಯಾಣ ಸಂಪುಟದಲ್ಲಿ ನೋಡ್ತಾ ಇದ್ದೇವೆ. ಬಹಳ ಚಂದದ ರೀತಿಯಲ್ಲಿ ಮಹಾಕವಿಗಳು ಬರೆದಿದ್ದಾರೆ. ನಮಸ್ಕಾರ.